ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆಯನ್ನು ಸಲ್ಲಿಸಿ
ಹೌದು. ಹಾ ಸಲ್ಲಿಸಿ
ಪ್ರಥಮದಲ್ಲಿ ಬಂದು
ಹಾ ಹಾ ಬಂದು
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕಿಯಾಗಿರ್ತಕ್ಕಂಥ
ಯಾರಿಪ್ಪ ನನ್ನವ್ವ?
ಯಾವ ನನ್ನವ ಜಗಜ್ಜನನಿ ಪಾರ್ವತಿ ದೇವಿಯ ಪಾದಕ್ಕಾದ್ರೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಹೌದಿಲ್ಲ?
ಹಾ ಹಾ ಹೌದು. ಸಲ್ಲಿಸಿ. ಹೌದು.
ಅದಕ್ಕ ಯಾವ ಇದೇ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಉದಗಟ್ಟಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನ ತಾಯಿನಾದ ಉತ್ತಮ ದೇವಿಯ ಪಾದಕ್ಕಾದ್ರೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಅದೇ ರೀತಿ ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಯಾವ ಇದೇ ಚಿಂಚಲಿ ಗ್ರಾಮದ ಆರಾಧ್ಯ ದೇವಿಯಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನವ ಮಾಯಮ್ಮ ದೇವಿ ಪಾದಕ್ಕಾದ್ರೂ ಕೂಡ ಹಣೆ ಹಚ್ಚಿ ಮನೆಯುತ್ತ ಹೌದಲ್ಲ?
ಹಾ ಹಾ ತಾಲೂಕಿನ ಯಾವರಿಪ್ಪ? ಯಾರಿಪ್ಪ ನನ್ನವ್ವ? ಹೌದು ಹೌದು. ಸಲ್ಲಿಸಿ. ತಾಲೂಕಿನ ಯಾವರಿಪ್ಪ? ಹಾ ಹಾ ಯಾರಿಪ್ಪ ನನ್ನವ್ವ? ಹೌದು ಹೌದು. ಮನೆಯತ್ತ. ಹೌದು.
ಅದಕ್ಕ ಯಾವ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಕೌಜಲಗಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ನನ್ನ ತಾಯಿನಾದ ಬಾದಾಮದೇವಿ ಪಾದಕ್ಕಾದ್ರೂ ಕೂಡ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ಅದೇ ರೀತಿ ಯಾವ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಪಟ್ಟಣವಾಗಿರ್ತಕ್ಕಂಥ ಈ ರಾಯಬಾಗ ಪಟ್ಟಣದಲ್ಲಿ ತಾಯಿನಾದ ಮಾಯಮ್ಮ ದೇವಿಯ ಜಾತ್ರಾ ನಿಮಿತ್ತವಾಗಿ ಊರಿನ ಗಣ್ಯಮಾನ್ಯರೆಲ್ಲ ಸೇರಿಕೊಂಡು ಜಾತ್ರೆ ಅಷ್ಟ ಸರಿಯಾಗಿಲ್ಲ, ಜಾತ್ರೆ ಜಾಗರಣೆ ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡ ಹರದೇಶಿ ನಾಗೇಶಿ ಅಂತಕ್ಕಂಥ ಎರಡು ವಾಕ್ವಾದ ರೂಪದಲ್ಲಿ ಸುಪ್ರಸಿದ್ಧ ಮ್ಯಾಲ ಅಂತಂದಾರ ತಮ್ಮ.
ಹಾ ಹಾ ತಾಲೂಕಿನ ಯಾವರಿಪ್ಪ? ಯಾರಿಪ್ಪ ನನ್ನವ್ವ? ಹಾ ಹಾ ಹೌದು. ಸಲ್ಲಿಸಿ. ಯಾರಿಪ್ಪ? ಜಿಲ್ಲೆಯ ಹಾ ಹಾ ಯಾರಿಪ್ಪ? ಹಾ ಹಾ ನಿಮಿತ್ತವಾಗಿ ಸೇರಿಕೊಂಡು ಇಟ್ಕೊಂಡು ಎರಡು ಮ್ಯಾಲ ತಂದಾರಿಪ್ಪ. ತಂದಾರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕೆ ನಾವೇನು ಅಷ್ಟೇನು ಬಲ್ಲವರಲ್ಲ, ಅಜ್ಞಾನಿ ಬಾಲಕಿಯರು.
ಹಾ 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 ಸಣ್ಣ ಸಣ್ಣ ಹುಡುಗ್ಯಾರು.
ಹೌದಲ್ಲ?
ಹೌದು.
ಅದಕ್ಕೆ ಹಾಡ್ತಕ್ಕಂಥ ಮನುಷ್ಯ ತಪ್ಪುದು ಸಹಜ ಐತಿ, ನಡೀತಕ್ಕಂಥ ಮನುಷ್ಯ ಎಡುವುದು ಸಹಜ ಐತಿ.
ಹೌದು. ಸಹಜ ಐತಿ.
ಹೌದಲ್ಲ?
ಹೌದು.
ಅದಕ್ಕೆ ನಾವು ಮಾಡ್ತಕ್ಕಂಥ ಗಾಯನದಲ್ಲಾಗ್ಲಿ ಬಾರಿಸ್ತಕ್ಕಂಥ ವಾದ್ಯದಲ್ಲಿ ಆಗ್ಲಿ
ಬರ್ದಿರ್ತಕ್ಕಂಥ ಸಾಹಿತ್ಯದಾಗಲಿ.
ಹೌದಲ್ಲ?
ಹೌದು.
ತಪ್ಪು ತಡೆಗಳಾಗ್ತಾವ.
ಹಾ ಹಾ
ಅದಕ್ಕೆ ನಾವು ಮಾಡಿರ್ತಕ್ಕಂಥ ತಪ್ಪನ್ನ ಬದಿಗಿಟ್ಟು ಒಪ್ಪರ್ತಕ್ಕಂಥ ತಮ್ಮ ಅಂತಃಕರಣದಲ್ಲಿ ಸ್ವೀಕಾರ ಮಾಡ್ತಾರಂತೇಳಿ ಕುಳಿತಿರ್ತಕ್ಕಂಥ ಬಂಧು ಬಾಂಧವರಿಗೆಲ್ಲ ಅನಂತ ಕೋಟಿ ವಂದನೆಗಳನ್ನ ಹೇಳುತ್ತಾ ಹೌದಲ್ಲ?
ಎಷ್ಟು ಹೇಳಿ ಹೌದು. ಹೇಳುತ್ತ. ಹೌದು.
ಅದಕ್ಕ ಇನ್ನು ವಿಷಯಕ್ಕೆ ಬರೋಣ.
ಹಾ ಹಾ ಬರ್ರಿಪ್ಪ.
ಅದಕ್ಕೆ ನಮ್ಮ ಸರದೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಜ್ಞಾನಿ ಕಲಾವಂತರು.
ಯಾರಪ್ಪ? ಹಾ ಶಾಣ್ಯರು.
ಹೌದಲ್ಲ?
ಹೌದು.
ಕೆಲವೊಂದ ಮಾತುಗಳನ್ನ ಮಾತಾಡಿ ಹೋಗ್ಯಾರು ಹಾಡಿನೊಳಗ.
ಹಾ ಹಾ ಏನಂದ್ರಿಪ್ಪ? ಹಾ ಹಾ ಹೌದು.
ಹೌದಲ್ಲ? ಅದಕ್ಕ ಅವರಪ್ಪ ಮಹಾದೇವ ಮುಖದಿಂದ ವಿನಾಯಕನ ಹುಟ್ಟಿಸ್ಕೊಂಡ ಗಣಪತಿನ ಹುಟ್ಟಿಸ್ಕೊಂಡಾರ.
ಹಾ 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 ಗಣಪತಿನ ಹುಡ್ಸ್ಕೊಂಡು. ಹೌದು.
ಆ ಗಣಪತಿ ಬಂದಿರತಕ್ಕಂಥ ಕಷ್ಟವೆಲ್ಲ ವಿಘ್ನವೆಲ್ಲ ಪರಿಹಾರ ಮಾಡ್ಯಾನು.
ಮಾಡ್ಯಾನು.
ಅಗ್ರ ಪೂಜೆಗೆ ಅಧಿಕಾರ ಹೊಂದ್ಯಾನ.
ಅಗ್ರ ಪೂಜೆ ಹೊಂದ್ಯಾನು.
ಹಾ ಅಗ್ರ ಪೂಜೆಗೆ ಅಧಿಕಾರ ಹೊಂದ್ಯಾನು.
ಹೌದು. ಹಾ
ಹೆಂಗ ನಿಮ್ಮವ್ವ ಸರಜೋಡಿಗೆ ಹಾಡಾಕ್ ಬಂದಿರತಕ್ಕಂತ ನನ್ನ ಗೆಳತಿ.
ಹಾ, ಗೆಳತಿ.
ಹಾ.
ಹೌದು.
ನಿಮ್ಮವ್ವ ಯಾವಕ್ಕಿ?
ಹಾ ಹಾ ಯಾರ ಪೂಜೆ ಹೊಂದ್ಯಾರು?
ಯಾರ ಪೂಜೆ ಹೊಂದ್ಯಾಳ ನನಗೆ ಹೇಳ್ಬೇಕಂತಕ್ಕಂತ ಮಾತನ್ನ ಸರಜೋಡಿ ಕಲಾವಂತರ ನಮ್ಮನ್ನ ಕೇಳಿಗ್ಯಾರು.
ಹೇಳ್ಯಾರ ಸರೋಡಿ ಕಲಾವಂತರು. ಕೇಳ್ಯಾರಲ್ಲ.
ಹೌದಲ್ಲ?
ಹೌದು.
ನಮ್ಮವ್ವ ವಿಘ್ನೇಶ್ವರಿ ಅಂತಕ್ಕಂತ ದೇವಿ.
ದೇವಿ ವಿಘ್ನೇಶ್ವರಿ ಅನ್ನುವಂತ ದೇವಿ.
ಏನ?
ಹಾ ಹಾ.
ಮೊದಲ ಪೂಜೆಗೆ.
ಪೂಜೆಗೆ.
ಹೌದಲ್ಲ?
ಹೌದು.
ಮೊದಲ ಪೂಜೆ ಆಗ್ಯಾಳ.
ಹಾ ಹಾ.
ವಿಘ್ನ ದೂರ ಮಾಡ್ಯಾಳ ಎಲ್ಲರಿಗಿಂತ ಮೊದಲ ವಿಘ್ನೇಶ್ವರಿ ದೇವಿ ಅಂತಕ್ಕಂಥ ಪೂಜೆಗೆ.
ಹಾ ಹಾ. ಪೂಜೆಗೆ.
ಹೌದಲ್ಲ?
ಹೌದು.
ಇದು ನಾವು ಮಾಡಿರ್ತಕ್ಕಂಥ ಸೂತ್ರ.
ಐತಿ.
ಏನ್ ಹೆಣ್ಣ ಗಂಡ ಹಾಕಿ ಅಂತಂದ್ರೆ ಹೆಂಗಪ್ಪ ಅಂತ ಕೇಳಿದ್ರ, ಗಂಡ ಬೆಳೆಸಿದ್ರೆ ಹೆಣ್ಣಿನ ಸಂಪರ್ಕ ಬಂದಿರಬಾರ್ದು, ಹೆಣ್ಣು ಬೆಳೆಸಿದ್ರೆ ಗಂಡಿನ ಸಂಪರ್ಕ ಬಂದಿರಬಾರ್ದು.
ಹೆಂಗ್ರಿಪ್ಪ? ಬರಬಾರ್ದು.
ಹೌದಲ್ಲ?
ಹೌದು.
ಅದಕ್ಕ ಸರಜೋಡಿ ಕಲಾವಂತರು ಹಾಡಿರ್ತಕ್ಕಂಥ ವಿಷಯದೊಳಗ ನಮ್ಮದೇನ್ ಸ್ಟೇಜ್ ಅಂತ ಕೇಳಿದ್ರ, ಮಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿ ನಮ್ಮವ್ವನ ಮಗ ಅನ್ನುವಂಗ ಪುರಾಣ ಬರ್ದಿರ್ತಾರ ಜ್ಞಾನಿಗಳು.
ಹಾ ಹಾ. ಏನ್ರಿಪ್ಪ ಸ್ಟೇ? ಹಾ ಹಾ. ಹೌದು ಹೌದು.
ಹೌದಲ್ಲ?
ಹಾ ಹಾ.
ಇದು ಒಂದ್.
ಒಂದು.
ಏನ?
ಹಾ ಹಾ.
ಇನ್ನ ಗಣಪತಿಯ ಪೂಜೆ ಆಗ್ಯಾರ ಅಂದ್ರೆ ಅಗ್ರ ಪೂಜೆ.
ಹೌದು.
ಒಟ್ಟ ಗಣಪತಿನ ಪೂಜೆಗಳನ್ನ ಮಾಡಬಾರ್ದು ಅನ್ನೋ ಪುರಾಣದಾಗ ಬರ್ದಿರ್ತಾರ ಜ್ಞಾನಿಗಳು.
ಹೌದು ಹೌದು.
ಹೌದಲ್ಲ?
ಹೌದು.
ಗಣಪತಿನ ಪೂಜೆಗಳನ್ನ ಮಾಡಬಾರ್ದು ಅನ್ನುವಂಗ ಪುರಾಣದಾಗ ಬರ್ದಿರ್ತಾರ ಜ್ಞಾನಿಗಳು.
ಪೂಜೆ ಮಾಡಬಾರ್ದು. ಬರ್ಲಿಟ್ಟಾರು.
ಮತ್ ಇವನ್ ಹೆಂಗ್ ವಿಘ್ನ ದೂರ ಮಾಡ್ತಾನೋ?
ಹಾ ಹಾ.
ಹೌದಲ್ಲ?
ಹೌದು.
ಇದು ಒಂದ.
ಒಂದು.
ಇನ್ನು ಗಣಪತಿಯನ್ನ ಅಗ್ರ ಪೂಜೆ ಹೊಂದ್ಯಾನ ಅಂತ ಹಾಡ ಹಾಡಿಲ್ಲ.
ಹಾ ಹಾ.
ನಿಮ್ಮ ಗಣಪತಿ ಅಗ್ರ ಪೂಜೆ ಹೊಂದಿಲ್ಲ ಅಂತ ವರ ಕೊಟ್ಟಕ್ಕೆ ನಮ್ಮವ್ವ.
ನಮ್ಮವ್ವ. ಹಾ ಹಾ.
ಹೌದಲ್ಲ? ನಿಮ್ಮ ಗಣಪತಿ ಅಗ್ರ ಪೂಜೆ ಹೊಂದಂತೆ ವರ ಕೊಟ್ಟಕ್ಕೆ ನಮ್ಮವ್ವ.
ಹಾ ಹಾ. ನಮ್ಮವ್ವ.
ಹೌದಲ್ಲ?
ಹೌದು.
ಮತ್ ಇದ್ರಾಗ ಗಂಡಿನ ಪವಾಡ ಏನ್ ಉಳಿತು?
ಹಾ ಹಾ, ಏನಾತು?
ಹೌದಲ್ಲ?
ಹೌದು.
ಏನೂ ಇಲ್ಲ.
ಇಲ್ಲ.
ಅಲ್ಲಿ ನಮ್ಮ ಅವ್ವನಿಂದ ಹುಟ್ಟಿರ್ತಕ್ಕಂಥ ಗಣಪತಿ ಅವ.
ಅದಾನ.
ಹೌದಲ್ಲ?
ಹೌದು.
ಹಾ.
ಹಾ ಹಾ.
ಪುರಾಣದಾಗ ಬರ್ದಿರ್ತಾರ ಜ್ಞಾನಿಗಳ. ಇನ್ನ ಗಣಪತಿನ ಪೂಜೆ ಮಾಡ್ಬೇಕಂದ್ರೆ ಗಣಪತಿನ ಪೂಜೆ ಮಾಡಬಾರ್ದು ಅನ್ನೋ ಪುರಾಣದಾಗ ಬರ್ದಿರ್ತಾರ ಜ್ಞಾನಿಗಳು.
ಬರ್ದಿಟ್ಟಾರಿಪ್ಪ. ಹಾ, ಬರ್ದಿಟ್ಟಾರು.
ಹೌದಲ್ಲ?
ಹೌದು.
ಅದಕ್ಕೆ ಸರಜೋಡಿ ಕಲಾವಂತರು ಬಹಳ ಶಾಣೆ ಅದಾರು.
ಅದಾರಿಪ್ಪ.
ಹೌದಲ್ಲ?
ಹೌದು.
ಮುಂದೆ ಬಂದ ಕಾರ್ ನೋಡಿ ಕುಸ್ತಿ ಹಿಡ್ದು ಅಂತ ಹೇಳ್ಯಾರ ಅವ್ರು.
ಹಾ ಹಾ. ಹೇಳ್ಯಾರಲ್ಲ.
ಹೌದಲ್ಲ?
ಹೌದು.
ಕುಸ್ತಿ ಹಿಡಿಯಾಕ ಕರ್ಸ್ಯಾರ, ಹಿಡಿದಿ ಅದೇನ್ ಅಕ್ಕಂತರ ಇಲ್ಲ.
ಹಿಡಿಲ್ಲ.
ಹೌದಲ್ಲ?
ಹೌದು.
ಅದಕ್ಕ ಮುಂದೆ ಬಂದ ಸರಜೋಡಿ ಕಲಾವಂತರು ಈ ವಿಷಯಕ್ಕೆ ಏನೇನು ಮಾತಾಡ್ತಾರ ನೋಡೋಣ.
ಹೆಂಗ? ನೋಡುಲ್ಲ.
ಹೌದಲ್ಲ?
ಹೌದು.
ನೋಡಿ ನಾವು ಕಾದ್ ನೋಡಿ.
ಕುಸ್ತಿ ಹಿಡ್ಲ, ಕೈ ಕೈ ಹಿಡ್ದ.
ಹಾ.
ಹೌದು.
ಅದಕ್ಕ ಈಗ ಬಹಳ ಮಾತಾಡಿ ದೈವ ಬಾಜಾರ್ತಕ್ಕಂಥ ಮಾತಿಲ್ಲ.
ಹಾ ಹಾ. ಏನಿಲ್ಲ.
ಹೌದಲ್ಲ?
ಹೌದು.
ಯಥಾ ಪ್ರಕಾರ ಇನ್ನು ಐದೈದು ನೋಡಿ ಚಾಲ ಹಾಡಿ ಭಕ್ತಿ ಪೂರ್ವಕವಾಗಿ ಸರಜೋಡಿ ಕಲಾವಂತರ ಚಾನ್ಸ್ ಹೋಗ್ತೈತಿ.
ಹಾಡಿ ಹೋಗತ್ತೆ.
ಹೌದಲ್ಲ?
ಹೌದು.
ಮುಂದೆ ಕಲಾವಂತರು ಏನ್ ಹಾಡ್ತಾರೆ, ಏನೇ ಮಾತಾಡ್ತಾರೆ ನೋಡೋಣ.
ಹಂಗ್ಯಾಕ್ ಬರ್ತಾರ ನೋಡುಲ್ಲ.
ಹಾಗ ನಂಬರ್ ಹಚ್ಚುನು.
ಹಾ ಹಾ.